ಅಧ್ಯಕ್ಷರಾದಂತಹ ಶ್ರೀ ಸನ್ಮಾನ್ಯ ಬಿ ಜೆ ಪುಟ್ಟರಾಜ್ ಅವರು ಅವರ ವ್ಯಕ್ತಿತ್ವದ ಬಗ್ಗೆ ನಿರೂಪಣೆ ಕೊಡೋದಾದ್ರೆ, ಅವರು ಮೂಲತಃ ಶಿಕ್ಷಕರು, ಶಿಕ್ಷಕ ವೃತ್ತಿ, ಶಿಕ್ಷಕ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಉಂಟು ಮಾಡಿದವರು. ಶಿಕ್ಷಕರ ಕ್ಷೇತ್ರದ ಚುನಾವಣೆಗಳಲ್ಲಿ, ಶಿಕ್ಷಕರ ಸಂಘದ ಚುನಾವಣೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಶಿಕ್ಷಕರ ಮುಖ್ಯೋಪಾಧ್ಯಾಯರ ಶಿಕ್ಷಕರ ಸಂಘದ ಅಧ್ಯಕ್ಷತೆಯನ್ನು ಸಹ ಹಲವು ವರ್ಷಗಳ ಕಾಲ ಅವರು ನಿರ್ವಹಣೆ ಮಾಡಿದ್ರು. ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಕ್ರಾಂತಿಯನ್ನೇ ಉಂಟು ಮಾಡಿದ್ರು. ಹಾಗೆ ತಮ್ಮ ಬಿಡುವಿನ ಸಮಯದಲ್ಲಿ ಧಾರ್ಮಿಕ ಕ್ಷೇತ್ರಕ್ಕೂ ಸಹ ಕೈ ಹಾಕಿದ್ರು. ಈ ಒಂದು kabbalamma ಪಾದಯಾತ್ರೆ ಸಮಿತಿಯನ್ನ ರಚನೆ ಮಾಡಿ, ಸಂಖ್ಯೆಯನ್ನ ಜಾಸ್ತಿ ಮಾಡಿ, ಸಾಕಷ್ಟು ಶ್ರಮ ವಹಿಸಿ ಅದನ್ನ ಬೆಳೆಸಿ ಒಂದು ದೊಡ್ಡ ಸಮಿತಿಯನ್ನ ಉಂಟು ಮಾಡಿ ಆ ಧಾರ್ಮಿಕ ಕ್ಷೇತ್ರದಲ್ಲೂ ಸಹ ಒಂದು ದೊಡ್ಡ ಸಂಚಲನವನ್ನ ಉಂಟು ಮಾಡಿದ್ರು. ಇನ್ನ ವ್ಯಾವಹಾರಿಕ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ನೋಡೋದಾದ್ರೆ, ಈ ಪೂರ್ವಜ ಅನ್ನೋ ಒಂದು ದೊಡ್ಡ ಕಲ್ಯಾಣ ಮಂಟಪವನ್ನೇ ಕಟ್ಟಿ ಅದೆಷ್ಟೋ ವಧು ವರರಿಗೆ, ವಧು ವರರ ದಾಂಪತ್ಯಕ್ಕೆ ಮುನ್ನುಡಿಯನ್ನ ಬರೆದಂತವರು. ಅವರ ವ್ಯಕ್ತಿತ್ವ ಬಹಳ ವಿಶಿಷ್ಟವಾದುದು. ಆ ಈ ಒಂದು ವ್ಯಕ್ತಿತ್ವಕ್ಕೆ ಈ ಒಂದು ಸನ್ಮಾನ ಕಾರ್ಯಕ್ರಮ ಬಹಳ ಸಮಂಜಸವಾಗಿದೆ. ಆ ನಂತರ ಮಾಡೋಣ. ಈಗ ಈ ಪಾದಯಾತ್ರೆ ಸಮಿತಿಯನ್ನ ಹಾಗೂ ಪಾದಯಾತ್ರಿಗಳನ್ನ ಕುರಿತು ಎರಡು ಮಾತಾಡಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಂತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ನಾನು ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ನಮ್ಮ ನಡೆ ಅಂದರೆ kabbalamma ಪಾದಯಾತ್ರೆ ಸಮಿತಿ ಯಾವ ರೀತಿ ನಡೆದು ಬಂತು ಅನ್ನೋದನ್ನು ಚುಟುಕಾಗಿ ನಾಲ್ಕು ಮಾತುಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಾವು ಮೊದಲಿಗೆ ಬರೀ ಆರು ಜನ ಮಾತ್ರ ಪಾದಯಾತ್ರೆಯನ್ನು ನಮ್ಮ ಬ್ಯಾಡರಹಳ್ಳಿ ಗ್ರಾಮದಿಂದ ಹನುಮಂತಪ್ಪ ಅವರ ಗುರುಗಳ ಜೊತೆ ನಾವು ಪ್ರಾರಂಭ ಮಾಡಿದ್ವಿ. ಅದರ ಮೊದಲನೇ ಮತ್ತೆ ಅದನ್ನು ಎರಡನೇ ವರ್ಷಕ್ಕೇನೆ ನಮ್ಮ ಬ್ಯಾಡರಹಳ್ಳಿ ಗ್ರಾಮದಿಂದ ಪಾದಯಾತ್ರೆಯನ್ನು ಹೊರಟು ನಮ್ಮ ಮನೆಯ ಪಾತ್ರೆಗಳನ್ನು ತಂದು, ನಮ್ಮನೆಯ ಸ್ಟವ್ಗಳನ್ನು ತಂದು ನಾವು ಊಟ ಮಾಡಿಕೊಂಡು ಒಂದೇ ಒಂದು ಆಟೋದಲ್ಲಿ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿ ನಾಲ್ಕು ಐದು ಲಾರಿಗಳನ್ನು ದವಸ ಧಾನ್ಯಗಳನ್ನು ತಂದು ಪಾದಯಾತ್ರೆ ಮಾಡುವಂಥ ಸ್ಥಿತಿಗೆ ತಂದ್ವಿ. ಅಂದರೆ ನಮ್ಮ ಅಂತಿಮ ಘಟ್ಟದಲ್ಲಿ ಆ ಐನೂರ ಅರವತ್ತೈದು ಮಂದಿ ಪಾದಯಾತ್ರೆಯನ್ನು ನಮ್ಮ ಜೊತೆಯಲ್ಲಿ ಬರ್ತಾ ಇದ್ದಂಥವ್ರು. ಇವತ್ತವು ಸುಂಕದಕಟ್ಟೆ ಒಂದು, ಕಡಬಗೆರೆ ಒಂದು, ಚೆನ್ನೇನಹಳ್ಳಿ ಒಂದು, ಗಿಡ್ಡೇನಹಳ್ಳಿ ಒಂದು, ಮತ್ತು ಕಿತ್ನಲ್ಲಿ ಒಂದು, ಇಷ್ಟು. ಆಮೇಲೆ ಮಡೇನೂರು ಇಲ್ಲೇ ಹಿಂದೆ ಸಿಗುತ್ತೆ, ಶಾಂತಿಗ್ರಾಮದಿಂದ ಹಿಂದೆ ಸಿಗುತ್ತೆ. ಇಷ್ಟು ತಂಡಗಳು ಇವತ್ತು ಬೇರೆ ಆಗಿದೆ.
ಅಷ್ಟು ತಂಡಗಳು ಬೇರೆ ಆದಾಗ ನಮಗೆ ನೋವೇನು ಆಗಿಲ್ಲ. ಆದರೆ ದೊಡ್ಡ ಬೆಳವಂಗಲ ಟೀಮು ಹೊರಗಡೆ ಹೋಗಿದ್ದು ಅದು ನಮ್ಮ ಮನಸ್ಸಿಗೆ ತುಂಬ ಘಾಸಿ ಆಯಿತು. ಯಾಕೆಂದರೆ ಇದರಲ್ಲಿ ಅಣ್ಣ ತಮ್ಮಂದಿರವರೆ, ಬಾಮೈದಿರಿದ್ದಾರೆ, ಸಂಬಂಧಿಕರಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ನಮ್ಮಿಂದ ಏನೋ ತಪ್ಪಾಗಿತ್ತು ಅನ್ನೋದನ್ನು ಮಾಡಿ ನಾನು ತಿಮ್ಮೇಗೌಡರಿಗೆ ಎರಡು ಸಾರಿ ಮೂರು ಸಾರಿ ಭೇಟಿ ಮಾಡಿದೆ. ನಮ್ಮ ಅಹವಾಲನ್ನು ತಲುಪಿಸ್ದೆ. ಯಾಕೆಂದರೆ ನಾನು ಇಪ್ಪತ್ತೆಂಟು ವರ್ಷ ಪಾದಯಾತ್ರೆ ಮಾಡಿ ನಾನು ಎರಡು ವರ್ಷದಿಂದ ನಡೀತಾ ಇಲ್ಲ. ಯಾಕೆಂದರೆ ನನಗೆ ಕಾಲು ಆಕ್ಸಿಡೆಂಟ್ ಆಗಿ ಆಪ್ರೇಷನ್ ಆಯಿತು ಎರಡು ಸಾರಿ, ಹಾಗಾಗಿ ನಾನು ನಡೀತಾ ಇಲ್ಲ. ಇಪ್ಪತ್ತೈದನೇ ವರ್ಷಕ್ಕೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ತುಂಬ ಮಾಸ್ಟರ್ ಪ್ಲಾನ್ ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡಿ ಒಳ್ಳೊಳ್ಳೆ ಗಣ್ಯ ವ್ಯಕ್ತಿಗಳನ್ನು, ಸ್ವಾಮೀಜಿಗಳನ್ನು ಎಲ್ಲರನ್ನೂ ಇನ್ವೈಟ್ ಮಾಡಿದ್ವಿ. ಎಲ್ಲರೂ ಬರೋಕ್ಕೂ ಒಪ್ಕೊಂಡಿದ್ರು. ಹಾಗಾಗಿ ಇವ್ರು ಯಾವಾಗ ಹೊರಗಡೆ ಬರಲ್ಲ ಅಂದಾಗ, ನಮ್ಮ ಜೊತೆ ಬರಲ್ಲ ಅಂದಾಗ ನನಗೆ ಫೋನಲ್ಲಿ ತಿಮ್ಮೇಗೌಡರು ಹೇಳಿದಾಗ ನನಗೆ ದಿಢೀರಂತ ಒಂಥರ ಆಘಾತ ಆದಂಗೆ ಆಯ್ತು, ಇದೇನಪ್ಪ ಇದ್ಕಿದ್ದಂಗೆ ಅಂತ ಕೇಳಿದಾಗ ಬೇರೆ ಕಾರಣಗಳು ಬಂದವು. ಆದರೂ ಆ ಕಾರ್ಯಕ್ರಮನ ನಾವು ಮಾಡಲಿಲ್ಲ, ರದ್ದು ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ನಾವು ಪಾಂಪ್ಲೆಟ್ಸ್ ಎಲ್ಲ ಹೊಡೆಸಿ ಆ ಪಾಂಪ್ಲೆಟ್ಸನ್ನು ನಾವೆಲ್ಲ ಹೊರಗಡೆ ಪ್ರಚಾರ ಆಯಿತು. ಆ ಗಣ್ಯ ವ್ಯಕ್ತಿಗಳಿಗೆ ನಾವು ಅವರಿಗೆ ಒಂದು ಸತ್ಕಾರ ಮಾಡಲೇಬೇಕಿತ್ತು. ಒಬ್ಬೊಬ್ಬ ಗಣ್ಯ ವ್ಯಕ್ತಿಗೆ ಸತ್ಕಾರಕ್ಕೆ ನಾವು ಸುಮಾರು ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಬಜೆಟಲ್ಲಿ ಒಬ್ಬೊಬ್ಬರಿಗೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಮತ್ತು ದಾರಿ ಉದ್ದಕ್ಕೂ ನಮ್ಗೆ ಅವತ್ತಿಂದ ಸಹಕಾರ ಕೊಟ್ಕೊಂಡ್ಬಂದಂಥವ್ರನ್ನೆಲ್ಲರನ್ನೂ ಕರೆದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಇವ್ರನ್ನೆಲ್ಲರನ್ನೂ ಇನ್ವೈಟ್ ಮಾಡಿದ್ವಿ. ಹಾಗಾಗಿ ಒಂದೆರಡು ಮೂರು ಜನ ಬಂದರು ಅಲ್ಲಿ ಊರಿಗೆ. ತುಂಬ ಆಭಾಸ ಆಯಿತು. ಆದ್ರೂ ಅವರವರ ಸ್ಥಳಕ್ಕೆ ಹೋಗಿ ಆ ಗಣ್ಯ ವ್ಯಕ್ತಿಗಳಿಗೆಲ್ರಿಗೂ ಅಲ್ಲಲ್ಲೇ ಸನ್ಮಾನ ಸಮಾರಂಭವನ್ನು, ಅಭಿನಂದನೆಯನ್ನು ಸಲ್ಲಿಸಿ ಬಂದರು. ನಮ್ಮ kabbalamma ಪಾದಯಾತ್ರಾ ಸಮಿತಿ ಇತಿಹಾಸ ಅಂತಂದರೆ ನಾವು ಒಂಥರ ರೋಲ್ ಮಾಡೆಲ್ ಅಂತ ಏನು ಕರೀತಾರೆ ಅಂದರೆ ಇನ್ನೊಬ್ಬರಿಗೆ ಮಾದರಿಯಾಗಿ ಪ್ರತಿಯೊಂದರಲ್ಲೂ. ಉದಾಹರಣೆಗೆ ಒಂದು ಸಣ್ಣ ಉದಾಹರಣೆ ಅಂದರೆ ಒಂದು ಪಾಂಪ್ಲೆಟ್ಸ್ ನಾವು ಏನು ತಯಾರು ಮಾಡ್ತೀವಿ, ಆ ಪಾಂಪ್ಲೆಟ್ಸ್ ಏನಿದೆಯೇ ಹತ್ತಾರು ಕಡೆ ಪಾಂಪ್ಲೆಟ್ಸ್ ಅದೆಲ್ಲ ನಮ್ಮ ನಮ್ಮ ಕಾಪಿಗಳು ಆಗ್ತಿತ್ತು ಪ್ರತಿಯೊಂದರಲ್ಲೂ. ಮೊದಲಿಗೆ ಊಟ ತಿಂಡಿ ತರುವಾಗ ಬೆಳಗ್ಗೆ ಹೊತ್ತು ಎಲ್ಲೆಲ್ಲೋ ಇರ್ತಾಯಿದ್ರು ಅವರೆಲ್ಲ, ರೋಡಲ್ಲಿ ಇರ್ತಿರ್ಲಿಲ್ಲ. ಎಲ್ಲ ಟಾಯ್ಲೆಟ್ಗೆ ಹೋಗೋರು ಇರ್ಬೋದು, ರಿಸರ್ಚ್ ಮಾಡೋಕೆ ಹೋಗೋರು ಇರ್ಬೋದು, ಅಥವಾ ಕಾಫಿ ಟೀ ಕುಡಿಯೋಕೆ ಹೋಗಿರ್ಬೋದು. ಅವ್ರು ಯಾರೂ ಬಂದು ತಿಂಡಿಗಳು ಈಸ್ಕೊಳ್ತಾ ಇರಲಿಲ್ಲ. ಆಗ ಒಂದು ಹಾಡು ಇಡೀ ಪಾದಯಾತ್ರೆ ಧರ್ಮಸ್ಥಳ ತಲುಪೋವರೆಗೂ ಒಂದೇ ಒಂದು ಹಾಡು ಧ್ವನಿವರ್ಧಕವನ್ನು ಅಳವಡಿಸಿದ್ದು ನಾವು ಮೊದಲು. ಅದನ್ನು ಎಲ್ಲರೂ ಕಾಪಿ ಮಾಡ್ಕೊಂಡ್ಬಂದ್ರು, ಎಲ್ಲರೂ ಅದನ್ನು ಕಾಪಿ ಮಾಡ್ಕೊಂಬಂದ್ರು. ಆಮೇಲೆ ಒಂದು ಭಜನೆಯ ವ್ಯವಸ್ಥೆಯನ್ನು ನುರಿತ ಕಲಾವಿದರುಗಳಿಗೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರನೇ ಇದು. ಪ್ರತಿಯೊಂದಕ್ಕೂ ಒಂದು ಯೂನಿಫಾರ್ಮ್ ಇರ್ಬೋದು, ಒಂದು ಊಟದ ವ್ಯವಸ್ಥೆ ಇರ್ಬೋದು, ಒಂದು ಟೇಬಲಿನ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದನ್ನು ನಾವು ಮಾಡ್ಕೊಂಬಂದ್ವಿ ಎಲ್ಲರೂ. ಆಮೇಲೆ ಸಮಯ ಪಾಲನೆ, ಎರಡು ಗಂಟೆಗೆ ಏಳಬೇಕು, ಹೋಗಬೇಕು, ಎಲ್ಲಿ ಮಧ್ಯಾಹ್ನ ಊಟ ಇರುತ್ತೆ, ಎಲ್ಲಿ ರಾತ್ರಿ ಊಟ ಇರುತ್ತೆ, ಅಲ್ಲಿ ತಂಗಬೇಕು, ಅಲ್ಲಿ ಇರಬೇಕು, ಮತ್ತೆ ಎರಡು ಗಂಟೆಗೆ ಎದ್ದೇಳಬೇಕು. ಈ ಥರದ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ನಾವು ಬೆಳೆಸ್ಕೊಂಬಂದಿದ್ದೀವಿ. ಈಗ ಈ ಸಾರಿ ನಮ್ಮಲ್ಲಿ ತೊಂಬತ್ತ ಎಂಟು ಜನ ಪಾದಯಾತ್ರಿಗಳಿದ್ದಾರೆ. ನೀವು ಲಾಸ್ಟ್ ಟೈಮ್ ಬಂದಿಲ್ಲ, ನಮಗೆ ಲಾಸ್ಟ್ ಟೈಮು ನೀವು ನಮ್ಮ ಜೊತೆಲ್ಲ ಸೇರಿ ಇನ್ನೂರು ಇದ್ವಿ. ಈಗ ಅದರ ಸಂಖ್ಯೆ ಇನ್ನೂ ಜಾಸ್ತಿ ಆಯಿತು.
ಸಂಖ್ಯೆ ಜಾಸ್ತಿ ಆಗ್ತಾ ಹೋಯಿತು. ನಾವು ಆದರೆ ಏನು ನಾವು ಏನೇನೇ ವ್ಯವಸ್ಥೆ ಮಾಡ್ಕೊಂಬಂದಿದ್ರು ಅಷ್ಟಷ್ಟು ಜನಗಳಿಗೆ ವ್ಯವಸ್ಥೆನೇ ಮಾಡ್ಕೊಂಡು ನಾವು ಬರಬೇಕಾಗತ್ತೆ. ಆದ್ದರಿಂದ ಈ ಎಲ್ಲ ಮುಂದೆನೂ ಅಷ್ಟೇ, ನಾವು ಆ kabbalamma ಪಾದಯಾತ್ರೆಯವ್ರು ಯಾವತ್ತೂ ಇನ್ನೊಬ್ಬರಿಗೆ ಒಂದು ಮಾಡಲ್ಲಾಗೇ ಇರಬೇಕು ಅನ್ನೋ ಒಂದು ಅಭಿಲಾಷೆಯಿಂದ ನಾವು ಇದ್ದೀವಿ. ಅದೇ ರೀತಿ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ದೀವಿ. ನಮ್ಮ ಎಲ್ಲ ಇವಾಗ ಶ್ರೀನಾಥ್ ಹೇಳ್ದಂಗೆ ಎಲ್ಲ ತರಬೇತಿ ತ ಪಡೆದಿದ್ದಾರೆ. ಎಲ್ಲಿ ಏನು ಮಾಡಬೇಕು, ಎತ್ತು ಮಾಡಬೇಕು ಅಂತೆಲ್ಲ ತರಬೇತಿ ಪಡೆದವ್ರೆ ಅಂತ. ಆಮೇಲೆ ನಿಮ್ಮ ಪಾಂಪ್ಲೆಟ್ಸನ್ನು ನೋಡಿದೆ, ಅದನ್ನು ಸ್ವಾಮಿ ಮತ್ತು ತಿಮ್ಮೇಗೌಡ ಇವರೆಲ್ಲ ಒಂದು ಉತ್ತಮವಾದಂಥ ಒಂದು ಮೇಲ್ಮಟ್ಟದ ಸ್ಥಾನದಲ್ಲಿದ್ದಾರೆ. ನೀವು ಅದೇ ರೀತಿ ಬೆಳೆಸ್ಕೊಂಡು ಇನ್ನೊಬ್ಬರಿಗೆ ಮಾದರಿಯಾಗಬೇಕೇ ಹೊರತು ಇನ್ನೊಬ್ಬರು ಏ ಇದೇನಿದು ಈ ರೀತಿ ಅನ್ನೋ ಮಾತನ್ನು ನಿಮ್ಮಲ್ಲೂ ಬರಬಾರ್ದು. ಹಾಗಾಗಿ ಬೆಳೆಸಿ ನಮ್ಮ ಸಂಖ್ಯೆ ಏನಿತ್ತು, ಆಮೇಲೆ ಸಂಖ್ಯೆ ಜಾಸ್ತಿ ಆದಷ್ಟು ಸಮಸ್ಯೆ ಜಾಸ್ತಿ. ಅದರಿಂದ ಸಂಖ್ಯೆನೂ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಏನು ನೀವು ಇವತ್ತೇನು ನಾವು ಮಾಡ್ಕೊಂಬಂದಿದ್ದೀವಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದನ್ನು ಕೆಳಮಟ್ಟಕ್ಕೆ ಯಾವತ್ತೂ ಯಾರಿಗೂ ತರಕ್ಕೆ ಹೋಗ್ಬೇಡಿ. ನನ್ನ ಅಸಿಸ್ಟೆಂಟ್ ಒಬ್ಬನಿಗೆ ಹೇಳಿದ್ದೆ, ನೋಡಪ್ಪ ನಾನು ಸಾಕಷ್ಟು ಏನು ಬೇಕೋ ನಾನು ಮಾಡಿದ್ದೀನಿ ಶಾಲೆಗೆ, ನನ್ನ ಜೇಬಿಂದ ಹಣ ಹಾಕಿ ಸುಮಾರು ಮೂವತ್ತು ಗುಂಟೆ ಜಮೀನನ್ನು ನಾನು ತಕ್ಕೊಟ್ಟಿದ್ದೀನಿ, ಮತ್ತು ಜಿಂದಾಲಿಂದ ಬಿಲ್ಡಿಂಗನ್ನು ಕಟ್ಸ್ಕೊಟ್ಟಿದ್ದೀನಿ. ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಹೊರತು ನೀನು ಇದನ್ನು ಹಾಳು ಮಾಡಬೇಡ ಅಂತ ಹೇಳಿದೆ. ಆದರೆ ಇವತ್ತು ನನಗೊಂದು ಸರ್ಟಿಫಿಕೇಟ್ ಬೇಕಿತ್ತು, ನಾನು ಜಾಯಿನ್ ಆಗಿರೋ ಡೇಟ್ದು ಒಂದು ಸರ್ಟಿಫಿಕೇಟ್ ಬೇಕಾಗಿತ್ತು. ನಾನು ಮೊದಲನೇ ಸ್ಕೂಲ್ಗೆ ಹೋದರೆ ಆ ಬೀರುಗೆ ಟೇಪ್ ಹಾಕ್ಬಿಟ್ಟಿದ್ರು. ಯಾಕೆಂದರೆ ಅವನು ಆ ಎಷ್ಟು ವರ್ಷ ಎಷ್ಟು ನನಗೆ ಕಂಡಂಗೆ ಇಪ್ಪತ್ತೇಳು ವರ್ಷ ಅವನು ಚಾರ್ಜೇ ಕೊಟ್ಟಿಲ್ಲ. ಎಷ್ಟೋ ವಿದ್ಯಾರ್ಥಿಗಳ ಭವಿಷ್ಯನೇ ಹಾಳು ಮಾಡಿದ್ದ ನಾಗರಾಜ್ ಅಂತೇಳಿ. ಆ ಥರ ನಿಮ್ಮಲ್ಲೂ ಆಗಬಾರ್ದು. ಒಂದು ಉನ್ನತವಾದಂಥ ಮಟ್ಟಕ್ಕೆ ನಿಮ್ಮ ತಂಡ ಬೆಳೀಲಿ ಅಂತ ಆಶಿಸ್ತಾ ನಮಗೆ ಇಲ್ಲಿ ಕರೆಸಿ ನಾವು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಶ್ರೀ.
ಶ್ರೀ kabbalamma ಪಾದಯಾತ್ರಾ ಸಮಿತಿಯ ಕಾರ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ವಿ ಜಿ ಪುಟ್ಟರಾಜರವರು ಶ್ರೀ kabbalamma ಪಾದಯಾತ್ರಾ ಸಮಿತಿಯ ಇತಿಹಾಸದ ಅವಲೋಕನ ಮಾಡಿಕೊಟ್ರು. ಜೊತೆಗೆ ಅದು ನಡೆದು ಬಂದ ದಾರಿ, ಜೊತೆಗೆ ಹೊಸ ಹೊಸ ವ್ಯವಸ್ಥೆಯನ್ನ ಅಳವಡಿಸಿಕೊಂಡಂತಹ ವ್ಯವಸ್ಥೆಗಳ ಬಗ್ಗೆ ಹೇಳಿದ್ರು. ಜೊತೆಗೆ ನಮಗೊಂದು ಕಿವಿ ಮಾತನ್ನು ಸಹ ಹೇಳಿದ್ರು, ಸಮಿತಿಯನ್ನ ಇನ್ನೂ ಹೆಚ್ಚಿನದಾಗಿ ಬೆಳೆಸ್ಕೊಂಡು ಹೋಗ್ರಿ ಅಂತ ಹೇಳಿ. ಆ, ನಮ್ಮ ಸಮಿತಿಗೆ ಇನ್ ಮುಂದೆಯೂ ಸಹ ಅವರ ಮಾರ್ಗದರ್ಶನ ಅತಿ ಅವಶ್ಯಕ ಇರ್ತದೆ. ಕೆಲವೊಂದು ಸಮಯಗಳಲ್ಲಿ ಆ ಮಾರ್ಗದರ್ಶನವನ್ನ ಕೊಡ್ತೇವೆ, ದಯವಿಟ್ಟು ಕೊಡಬೇಕು. ಆ ಸಂದರ್ಭದಲ್ಲಿ ಆ ನಾವು ಬೇರೆ ಒಲೆ ಹಚ್ಚಿದ್ದೇವೆ ಹೊರತು ಸಮಿತಿಗಳು ಒಂದೇ ಮೂಲತಃ. ಹಾಗಾಗಿ ದಯವಿಟ್ಟು ಆ ಒಂದು ಮಾರ್ಗದರ್ಶನವನ್ನ ಕೊಡಬೇಕು ಆ ನಮ್ಮ kabbalamma ಪದ ಪಾದಯಾತ್ರಾ ಸಮಿತಿಯ ಪದಾಧಿಕಾರಿಗಳು.
ಆತ್ಮೀಯರೇ, ಈ ಒಂದು ಪಾದಯಾತ್ರಾ ಸಮಿತಿ ಇದೆಯಲ್ಲ, ಈ ಒಂದು ಪಾದ್ರೆ ಪಾದಯಾತ್ರೆಯಲ್ಲಿ ಆ, ನಮ್ಮ ಪದಾಧಿಕಾರಿಗಳು, kabbalamma ಪಾದಯಾತ್ರಾ ಸಮಿತಿಯ ಪದಾಧಿಕಾರಿಗಳು ಆ, ನಮ್ಮನ್ನ ಕೈ ಹಿಡಿದು ಕರ್ಕೊಂಬಂದು ಈಗ ಮುಂದೆ ದಾರಿಯನ್ನ ತೋರಿಸಿ ಬಿಟ್ಟಿದ್ದಾರೆ. ಆ ಸರಿಯಾದ ದಾರಿಯಲ್ಲಿ ನಡೆಯೋಣ, ಸರಿಯಾದ ಮಾರ್ಗದರ್ಶನವನ್ನ ಅವರಲ್ಲಿ ಪಡೆಯೋಣ. ಆ ಈ ನಮ್ಮ ಒಂದು ಸಮಿತಿ ರಚನೆ ಮಾಡೋದಕ್ಕೆ ಬಹಳ ಕಾರಕ ಕಾರಣಕರ್ತರವರು, ಬಹುಮುಖ್ಯ ಭೂಮಿಕೆಯಲ್ಲಿರುವಂತವರು ನಮ್ಮ ಶ್ರೀ kabbalamma ಪಾದಯಾತ್ರಾ ಸಮಿತಿಯ ಪದಾಧಿಕಾರಿಗಳು. ಅವರಿಗೆ ಈಗ ಸನ್ಮಾನ ಕಾರ್ಯಕ್ರಮವನ್ನ ಆ ಪ್ರದಾನ ಮಾಡಲಾಗ್ತಿದೆ. ಮೊದಲಿಗೆ ನಮ್ಮ kabbalamma ಪಾದಯಾತ್ರಾ ಸಮಿತಿಯ ಅಧ್ಯಕ್ಷರಾದಂತಹ ಗುರುಗಳಾದ ಮುನಿಯಪ್ಪನವರು ದಯವಿಟ್ಟು ಈ ಒಂದು ಕಿರು ಅಭಿನಂದನೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ನಮ್ಮ doddamma ಪಾದಯಾತ್ರಾ ಸಮಿತಿಯ ಪರವಾಗಿ ಕೋರ್ತಾ ಇದ್ದೀವಿ. ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳ ಜೊತೆಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಅಭಿನಂದನೆಯನ್ನ ಸ್ವೀಕರಿಸೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನ ನಮ್ಮ doddamma ಪಾದಯಾತ್ರಾ ಸಮಿತಿಯ ಪರವಾಗಿ ಅರ್ಪಿಸುತ್ತಿದ್ದೇವೆ. ಹಾಗೆ kabbalamma ಪಾದಯಾತ್ರಾ ಸಮಿತಿಯ ಕಾರ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಬಿ ಜೆ ಪುಟ್ಟರಾಜುರವರು ಅವರು ಈ ಒಂದು ಕಿರು ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ಹೇಳಿ ನಮ್ಮ ಸಮಿತಿಯ ಪರವಾಗಿ ಕೇಳ್ಕೊಂತಾ ಇದ್ದೇವೆ. ಜೋರಾದ ಚಪ್ಪಾಳೆಯೊಂದಿಗೆ ವಂದನೆಗಳ ಜೊತೆಗೆ ಅಭಿನಂದನೆಗಳು ಸರ್. ನಮ್ಮ ಕಿರು ಅಭಿನಂದನೆಯನ್ನ ಸ್ವೀಕರಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ kabbalamma ಪಾದಯಾತ್ರಾ ಸಮಿತಿಯ ಖಜಾಂಚಿಗಳಾದಂತಹ ಸನ್ಮಾನ್ಯ ಶ್ರೀ ರಾಮಕೃಷ್ಣಪ್ಪನವರು ಈ ಒಂದು ಕಿರು ಅಭಿನಂದನೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೇವೆ. ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು. ನಮ್ಮ ಅಭಿನಂದನೆಗಳನ್ನ ಸ್ವೀಕರಿಸಿದ್ದಕ್ಕೆ ನಮ್ಮ ಸಮಿತಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸುತ್ತಿದ್ದೇವೆ.
ಇಲ್ಲ. ರೀ, ಯಾರ್ಯಾರು ಬರ್ತಾರೆ ಬಂದ್ಬಿಡ್ರಿ ಎಲ್ಲರೂ. ಎಲ್ಲರೂ ಹಿಂದೆ ನಿಂತ್ಕೊಂಬಿಡ್ರಿ, ಹಿಂದೆ ನಿಂತ್ಕೊಂಬಿಡ್ರಿ, ಎಲ್ಲ ಅಗ್ಲಕ್ಕೆ ನಿಂತ್ಕೊಂಬಿಡ್ರಿ. ಅಗ್ಲಕ್ಕೆ ನಿಂತ್ಕೊಂಡ್ರೆ ಆಗಲ್ಲ.